ಇನ್ನು ಹಂಪಿಯಲ್ಲಿ ವಿರೂಪಾಕ್ಷ ದೇವಸ್ಥಾನದ ಸುತ್ತಮುತ್ತ ಬೆಂಕಿ ಮಳೆ ಅನ್ನೋದು ಸುರಿಯುತ್ತೆ. ಇದರಿಂದ ಹದಿನಾಲ್ಕು ಸ್ಥಳಗಳು, ಆ ಸುತ್ತಮುತ್ತ ಇರುವಂಥ ಹದಿನಾಲ್ಕು ಸ್ಥಳಗಳು ನಡುಗುತ್ತೆ, ಪ್ಲಸ್ ಛಿದ್ರ ಆಗುತ್ತೆ, ದೇವಸ್ಥಾನದ ಭಾಗಗಳು ಛಿದ್ರ ಆಗುತ್ತೆ. ಈ ವಿಪತ್ತುಗಳು ಕೊನೆಯ ಅಂಚಿಗೆ ಬಂದು ನಿಂತಿರುತ್ತೆ, ಕೊನೆಯ ಹಂತದಲ್ಲಿರುತ್ತೆ. ವೀರ ವಸಂತರಾಯರು ಭೂಮಿ ಮೇಲೆ ಬರೋದಕ್ಕೆ ಮುಂಚೆ ಈ ವಿನಾಶಗಳೆಲ್ಲ ಆಗಿ ಕೊನೆಯ ಸ್ಟೇಜ್ನಲ್ಲಿ ಇರುತ್ತೆ ಅನ್ನೋದು ಇವರ ವಾಕ್ಯದಲ್ಲಿ ತಿಳಿಸಿದ್ದಾರೆ. ನಮಸ್ಕಾರ ವೀಕ್ಷಕರೇ. ಇನ್ನ ಕಲಿಯುಗ ಶುರುವಾಗಿ ಐದು ಸಾವಿರದ ಹನ್ನೆರಡು ವರ್ಷ ಆದ ಮೇಲೆ ಸೈದುಪೇಟೆಯಲ್ಲಿದ್ದಂಥ ಎಲ್ಲ ಸಾಹೇಬರು ಯುದ್ಧದಲ್ಲಿ ನಾಶವಾಗುತ್ತಾರೆ. ಈ ಸೈದುಪೇಟೆ ಅನ್ನೋದು ಈ ಆಂಧ್ರ ಪ್ರದೇಶದಲ್ಲಿ ಇತ್ತೇನೋ ಅಂತ ಜಾಗದಲ್ಲಿ ಸಾಹೇಬರು ಯುದ್ಧದಲ್ಲಿ ನಾಶ ಆಗ್ತಾರೆ ಅಂತ ತಿಳಿಸಿದ್ದಾರೆ. ಆಗಿರೋ ಚಾನ್ಸಸ್ ತುಂಬಾನೇ ಇರುತ್ತೆ. ಆಲ್ರೆಡಿ ಇದೆಲ್ಲ ನಡೆದೋಗಿರುವಂಥ ವಿಷಯಗಳು. ಎಂತಕ್ಕೆ ಅಂದ್ರೆ ನಾವು ಈಗ ಆಲ್ರೆಡಿ ಅವರು ಈ ಗ್ರಂಥಗಳನ್ನೆಲ್ಲ ಬರೆದು ಸುಮಾರು ಐನೂರು ವರ್ಷ ಆದ ಮೇಲೆ ನಾವು ಕೂತು ಮಾತಾಡ್ತಾ ಇದ್ದೀವಿ. ಬಟ್ ಅವ್ರು ಐನೂರು ವರ್ಷದ ಮುಂಚೆನೆ ಏನಾಗುತ್ತೆ ಅನ್ನೋದನ್ನ ಬರೆದಿದ್ರು. ಕಲಿಯುಗ ಸುಮಾರು ನಾಲ್ಕು ಸಾವಿರದ ಹತ್ತತ್ರ ನಾನೂರೋ ಇಲ್ಲ ಆರ್ನೂರು ವರ್ಷ ಆಗಿರ್ಬೋದು. ಕಲಿಯುಗ ಹತ್ತತ್ರ ಸುಮಾರು ನಾಲ್ಕು ಸಾವಿರದ ಆರ್ನೂರು ವರ್ಷ ಆಗಿತ್ತೇನೋ ಅವರು ಈ ಬುಕ್ಕನ್ನ ಬರೆಯುವಾಗ. ಬಟ್ ಆದರೆ ಕಲಿಯುಗ ಐದು ಸಾವಿರ ವರ್ಷ ಆದಮೇಲೆ ಏನೇನಾಗುತ್ತೆ ಅನ್ನೋ ವಿಷಯಗಳನ್ನ ಅವರು ಈ ಬುಕ್ಕಿನ ಗ್ರಂಥಗಳ ಮೂಲಕ ತಿಳಿಸುವಂತ ಕೆಲಸ ಮಾಡಿದ್ರು. ಅದರಲ್ಲಿ ಈ ಪಾಯಿಂಟ್ ಕೂಡ ಒಂದು. ಐದು ಸಾವಿರದ ಹನ್ನೆರಡು ವರ್ಷ ಆದ ಮೇಲೆ ಸೈದುಪೇಟೆ ಅನ್ನೋಲ್ಲಿರುವಂಥ ಸಾಹೇಬ್ರು ಕೂಡ ಎಲ್ಲರೂ ನಾಶ ಆಗಿ ಹೋಗ್ತಾರೆ ಅಂತಾನೆ ಬರೆದಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಇವ್ರು ಬರೆದಿರುವಂಥದ್ದು, ಅಡ್ಡಂಕಿ ಬಳಿ ಒಬ್ಬ ಬಡ ಕುಟುಂಬದಲ್ಲಿ, ಯಾದವ ಕುಟುಂಬದಲ್ಲಿ ಬುದ್ಧನಂತಹ ಒಂದು ಮಗು ಹುಟ್ಟುತ್ತೆ. ಅದು ಐದು ವರ್ಷಕ್ಕೆ ಭವಿಷ್ಯವಾಣಿ ಬಗ್ಗೆ ತಿಳಿಸುವಂತ ಕೆಲಸ ಮಾಡುತ್ತೆ. ಆ ಮಗುಗೆ ಐದು ವರ್ಷ ಇದ್ದಾಗ ಮುಂದೆ ಈ ರೀತಿ ಎಲ್ಲ ನಡೆಯುತ್ತೆ ಅಂತ ಭವಿಷ್ಯದ ಬಗ್ಗೆ ವಿಷಯಗಳನ್ನ ಜನರಿಗೆ ಎಚ್ಚರಿಸೋ ಕೆಲಸ ಮಾಡುತ್ತೆ. ಅಡ್ಡಂಕಿ ಅನ್ನೋ ಊರ ಹತ್ರ ಯಾದವ ಕುಲದಲ್ಲಿ ಹುಟ್ಟುವಂತ ಒಂದು ಮಗು, ಅದನ್ನ ಕ್ಲಿಯರ್ ಮೆನ್ಷನ್ ಮಾಡಿದ್ರೆ ಮುಂದೆ ಈ ತರ ಕುಲಗಳು ಹುಟ್ಕೊಳ್ಳುತ್ತೆ, ಈ ತರ ಧರ್ಮಗಳು ಹುಟ್ಕೊಳ್ಳುತ್ತೆ ಅಂತ ಅವರು ಅವರ ಈ ಗ್ರಂಥಗಳಲ್ಲಿ ಮೆನ್ಷನ್ ಮಾಡಿದ್ರು. ಅಂಥದ್ದು ಇಲ್ಲಿರುವಂತ ವಿಷಯಗಳು. ಮುಂದೆ ಇಂಥ ಘಟನೆಗಳು ನಡೆಯುತ್ತೆ ಅಂತ ಅವರು ಅವರ ದಿವ್ಯ ದೃಷ್ಟಿಯಿಂದ, ಜ್ಞಾನ ದೃಷ್ಟಿಯಿಂದ, ಆಸ್ಟ್ರಲ್ ಟ್ರಾವೆಲ್ ಈ ಎಲ್ಲ ಮಾರ್ಗದಿಂದ ಅವರು ಕಂಡುಕೊಂಡಿದ್ರು ಈ ರೀತಿಗಳು ಸಂಗತಿಗಳು ಮುಂದೆ ನಡೆಯುತ್ತೆ ಅಂತ. ಇನ್ನ ನೆಕ್ಸ್ಟ್ ವಾಕ್ಯ ಅವರು ತಿಳಿಸಿರೋದು, ಒಳ್ಳೆ ಜನರು ಸಂತರು ನೆರಳಿನಲ್ಲಿ ಅಡಗಿಕೊಳ್ಳುತ್ತಾರೆ. ಅಂದ್ರೆ ಒಳ್ಳೆಯವ್ರಿಗೆ ಉಳಿಗಾಲ ಇರೋದಿಲ್ಲ, ಸಂತರಿಗೂ ಉಳಿಗಾಲ ಇರೋದಿಲ್ಲ. ಒಳ್ಳೆ ವಿಷಯ ತಿಳಿಸೋರು ಎಲೆ ಮರೆ ಕಾಯಾಗಿ ಬದುಕಬೇಕಾಗತ್ತೆ. ಇನ್ನ ಮೋಸಗಾರರು ಐಷಾರಾಮಿ ಜೀವನ ಅನುಭವಿಸ್ತಾರೆ. ಈಗ ಅದನ್ನೇ ನೋಡ್ತಾ ಇದೀವಿ, ಮೋಸಗಾರರು ಐಷಾರಾಮಿ ಜೀವನ ಅನುಭವಿಸ್ತಾ ಇದ್ದಾರೆ. ಮೀಸೆ ಇಲ್ಲದ ಮನುಷ್ಯರು ದೇಶಾನ ಆಳ್ತಾರೆ. ಅದು ನಡೆದಿತ್ತು, ನಡೀತಾ ಇದೆ ಈಗಲೂ ಕೂಡ ಕೆಲವೊಂದು ಕಡೆ. ಧ್ವಜಗಳನ್ನ ದೊಡ್ಡ ದೊಡ್ಡ ಪರ್ವತಗಳ ಮೇಲೆ ಆರಿಸ್ತಾರೆ, ಅದು ಕೂಡ ನಡೀತಾ ಇದೆ. ಈಗ ಈ ಬೆಟ್ಟ ಹತ್ತಿದ್ದೀನಿ, ಈ ಪರ್ವತ ಹತ್ತಿದ್ದೀನಿ ಅಂತ ಮೌಂಟ್ ಎವರೆಸ್ಟ್ ಮೇಲೆಲ್ಲ ದೊಡ್ಡ ದೊಡ್ಡ ಬೆಟ್ಟಗಳ ಮೇಲೆ ನಮ್ಮ ದೇಶದ ಬಾವುಟ ಇಲ್ಲ ಬೇರೆ ಬೇರೆ ದೇಶದ ಬಾವುಟ ಹಾರಿಸ್ತಾರಲ್ಲ, ಆ ರೀತಿ ಬಾವುಟಗಳು ಹಾರಿಸೋದು ಕಾಮನ್ ಆಗೋಗಿದೆ ಈಗ.
ಇನ್ನ ಮಾನವರ ನಾಡಿಗೆ ಮಾರಮ್ಮ ಬರ್ತಾಳೆ. ಅಂದ್ರೆ ಮನುಷ್ಯರನ್ನ ಬಲಿ ಪಡೆಯುವಂತ ಮಾರಮ್ಮ. ಎಲ್ಲರೂ ನೋಡಿದ್ದೀವಿ, ಮನುಷ್ಯರು ಬದುಕ್ತಾ ಇರುವಂತ ಜಾಗಗಳಲ್ಲಿ ಈ ಮಾರಮ್ಮ ಬಂದು ಎಷ್ಟೋ ಜನರನ್ನ ಬಲಿ ಪಡೆದಿದ್ದಾಳೆ ಆಲ್ರೆಡಿ ಕೂಡ. ಇಂಥದ್ದು ನಡೀತಾ ಹೋಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಕೊನಸೀಮಾದಲ್ಲಿ ವಿವಾದಗಳು ಉಲ್ಬಣಿಸುತ್ತವೆ. ವಿವಾದ ಅನ್ನೋದು ಇದ್ದೇ ಇರುತ್ತೆ, ಆದ್ರೆ ಅಲ್ಲಿ ವಿವಾದಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಜಗಳಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇವ್ರು ಹೇಳ್ತಾರೆ, ಸಂತೋಷ ಮತ್ತು ಸಂಬಂಧಗಳ ಬೆಲೆ ಅನ್ನೋದು ಕಡಿಮೆ ಆಗುತ್ತೆ. ಮನುಷ್ಯರಿಗೆ ಎಷ್ಟಿದ್ರೂ ಸಂತೋಷ ಅನ್ನೋದಿರೋದಿಲ್ಲ, ಸಂಬಂಧಗಳಿಗೆ ಬೆಲೆ ಅನ್ನೋದು ಯಾರೂ ಕೂಡ ಕೊಡೋದಿಲ್ಲ. ಆ ರೀತಿ ಬದಲಾವಣೆಗಳು ಮನುಷ್ಯರ ಮನಸ್ಸಿನಲ್ಲಿ ಆಗ್ತಾ ಹೋಗುತ್ತೆ ಅಂತಾನೆ ಇವರು ತಿಳಿಸಿದ್ರು. ಅದು ಈಗ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಎಷ್ಟೇ ಇದ್ರೂ ಮನುಷ್ಯರಲ್ಲಿ ಸಂತೋಷ ಅನ್ನೋದು ಯಾರಿಗೂ ಇಲ್ಲ. ಇನ್ನ ಬೇಕು, ನನಗಿನ್ನ ಬೇಕು ಅನ್ನೋ ಆಸೆಗಳು ಮನುಷ್ಯನ ಕಾಡ್ತಾ ಇರುತ್ತೆ. ಎಲ್ಲ ಇದ್ರೂ ಇನ್ನ ಬೇಕು ಅನ್ನೋ ಆಸೆಯಿಂದನೇ ಮನುಷ್ಯ ಬದುಕ್ತಾ ಇರ್ತಾನೆ. ನಾವು ಏನೇ ಮಾಡಿದ್ರು ಮನುಷ್ಯನ ಸಂತೋಷ ಪಡಿಸೋದಕ್ಕೆ ಆಗೋದೇ ಇಲ್ಲ. ಆ ರೀತಿ ಮನುಷ್ಯನ ಜೀವನ ಅನ್ನೋದು ಈಗ ಬದಲಾಗೋಗಿದೆ. ಇನ್ನು ಸಂಬಂಧಗಳಿಗೆ ಬೆಲೆ ಅನ್ನೋದು ಕಡಿಮೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಅದು ಈಗ ನೋಡ್ತಾ ಇದ್ದೀವಿ. ಕಣ್ಮುಂದೆ ಮೇಲೆ ನೋಡೋದಕ್ಕೆ ಸಂಬಂಧಗಳಿಗೆ ಬೆಲೆ ಇರೋ ರೀತಿ ಕಾಣಿಸ್ಬೋದು, ಬಟ್ ಆದ್ರೆ ಒಳಗಡೆ ಮನಸ್ಸಲ್ಲಿ ಬೇರೆ ಬೇರೆ ಯೋಚನೆಗಳು ಇದ್ದೇ ಇರುತ್ತೆ. ಯಾರಾದ್ರೂ ಸರಿ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾರಾದ್ರೂ ಸರಿ, ಒಂದಲ್ಲ ಒಂದು ರೀತಿನಲ್ಲಿ ಸಂಬಂಧಗಳಿಗೆ ಬೆಲೆ ಅನ್ನೋದು ಕಡಿಮೆ ಆಗುತ್ತೆ. ದುಡ್ಡು ಅನ್ನೋದು ಈ ಸಂಬಂಧಗಳ ಬೆಲೆಯನ್ನ ಕಡಿಮೆ ಮಾಡ್ತಾ ಇದೆ ಈಗ ಆಲ್ರೆಡಿ. ಅಂತ ವಿಷಯಗಳು ನಡೀತಾ ಇದೆ ಅಂತಾನೆ ಇವರು ಅವಾಗಲೇ ನಾನೂರ ಐವತ್ತು ಐನೂರು ವರ್ಷಗಳ ಮುಂಚೆನೆ ಬರೆದಿದ್ದಂತ ವಿಷಯಗಳು ಈ ರೀತಿ ನಡೆಯುತ್ತೆ ಅಂತ. ಇನ್ನ ಕಳಿಂಗ ಯುದ್ಧ, ಇನ್ನ ಬೇರೆ ಬೇರೆ ಯುದ್ಧಗಳ ಬಗ್ಗೆ ಇವ್ರು ಬರೆದಿದ್ದಾರೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಈ ರೀತಿ ಯುದ್ಧಗಳು ಸಂಭವಿಸಿದಾವೆ. ಕಾಳಿ ಯುದ್ಧ ಕರ್ನಾಟಕದ ಭೂಮಿಗೆ ಬರುತ್ತೆ. ಇನ್ನ ದುರ್ಗಿ ತುರಕ ಯುದ್ಧ ಬೇರೆ ಎಲ್ಲ ಒಂದು ಕಡೆ ನಡೆಯುತ್ತೆ. ಇನ್ನ ಮೊರಸ ರಾಜ್ಯದಲ್ಲಿ ಭದ್ರಕಾಳಿ ಯುದ್ಧ ನಡೆಯುತ್ತೆ. ಈ ತರ ಬೇರೆ ಬೇರೆ ಯುದ್ಧಗಳು ನಮ್ಮ ದೇಶದಲ್ಲಿ ನಡೀತವೆ ಅಂತ ತಿಳಿಸಿದ್ದಾರೆ. ಈ ಯುದ್ಧಗಳು ಕೂಡ ಆಲ್ರೆಡಿ ನಡೆದು ಹೋಗಿದೆ. ಇನ್ನು ಅಕ್ಕಿ ಅನ್ನೋ ಒಂದು ದೇಶದಲ್ಲಿ ಸೂರ್ಯ ಚಂದ್ರ ಯುದ್ಧ ಎಂಟು ದಿಕ್ಕಿನಿಂದ ಬರಲಿದೆ ಅಂತ ಬರೆದಿದ್ದಾರೆ. ಇದು ಸ್ವಲ್ಪ ಗೂಢಾರ್ಥದಲ್ಲಿ ಇವರು ಮೆನ್ಷನ್ ಮಾಡಿದ್ದಾರೆ. ಸೂರ್ಯ ಚಂದ್ರನ ನಡುವೆ ಯುದ್ಧ ನಡೆಯುತ್ತೆ ಅಂದ್ರೆ ಯಾವ ರೀತಿ ನಡೀಬಹುದು? ಸೂರ್ಯ ಚಂದ್ರನ ನಡುವೆ ಯುದ್ಧ ನಡಿಬೇಕು ಅಂದ್ರೆ ಒಂದು ಇಲ್ಲ ಗ್ರಹಣಗಳಿಂದ ಆಗ್ಬೇಕು, ಇಲ್ಲ ಬೇರೆ ರೀತಿ ಏನೋ ಒಂದು ಅನಾಹುತಗಳು ನಡಿಬೇಕು. ಸೂರ್ಯನಿಂದ ಈಗ ಭೂಮಿ ಮೇಲೆ ಯುದ್ಧ ಸೋಲಾರ್ ವೇವ್ಸ್ ಇಂದ ನಡೀತಾ ಇದೆ. ಇನ್ನು ಚಂದ್ರನಿಂದ ಯುದ್ಧ ನಡಿಬೇಕು ಅಂದ್ರೆ ಗ್ರಾವಿಟೇಷನಲ್ ಫೋರ್ಸ್ ಇಂದ ಯುದ್ಧ ನಡಿಬೇಕು. ಹೇಗೆ ಅಂದ್ರೆ ಹುಣ್ಣಿಮೆ ಸಮಯದಲ್ಲಿ ಭೂಮಿ ಮೇಲೆ ಗ್ರಾವಿಟಿ ಅನ್ನೋದು ಜಾಸ್ತಿ ಆಗುತ್ತೆ, ಸಮುದ್ರದ ಅಲೆಗಳು ಜಾಸ್ತಿ ಆಗುತ್ತೆ, ನಾವು ನೋಡಿದೀವಲ್ಲ, ಅಂಥದ್ದು ನಡಿಬೋದು. ಒಟ್ಟಿನಲ್ಲಿ ಸೂರ್ಯ ಚಂದ್ರರಿಂದ ಈ ಅಕ್ಕಿ ದೇಶಕ್ಕೆ ಎಂಟು ದಿಕ್ಕುಗಳಿಂದ ಯುದ್ಧ ಸಾರ್ತಾರೆ ಅಂತ ತಿಳಿಸಿದ್ದಾರೆ. ನೋಡ್ಬೇಕು ಅಂಥದ್ದು ಏನ್ ನಡೆಯುತ್ತೆ ಅಂತ.
ಇದು ದುಃಖಭರಿತ ಯುದ್ಧ ಆಗಿರುತ್ತೆ, ಮಾತಾಡೋದಕ್ಕೆ ಅವಕಾಶ ಇರೋದಿಲ್ಲ ಅಂತ ಯುದ್ಧಗಳು ನಡೆಯುತ್ತೆ ಅಂತ ಬರೆದಿದ್ದಾರೆ. ನೋಡ್ಬೇಕು ಆ ಯುದ್ಧ ಎಲ್ಲಿ ನಡೆಯುತ್ತೆ, ಈ ಸೂರ್ಯ ಚಂದ್ರರ ಯುದ್ಧ ಅನ್ನೋದನ್ನ. ಇಲ್ಲ ಸೂರ್ಯ ಚಂದ್ರರ ಬಾವುಟಗಳನ್ನ ಈಗ ಇಟ್ಕೊಂಡಿರುವಂತ ದೇಶಗಳ ನಡುವೆ ಏನಾದರೂ ಯುದ್ಧ ನಡೆಯುತ್ತಾ, ಅದು ಗೊತ್ತಿಲ್ಲದೆ ಇರೋ ವಿಷಯಗಳು. ಏಕೆಂದ್ರೆ ಕೆಲವಷ್ಟನ್ನ ನಾವು ಏನು ಹೇಳೋದಕ್ಕಾಗೋದಿಲ್ಲ. ಅವರು ಕಾಲಜ್ಞಾನ ದೃಷ್ಟಿನಲ್ಲಿ ಏನ್ ನೋಡಿದ್ರು, ಅವರು ಬರ್ದಿರೋ ಗೂಢಾರ್ಥ ನಾವ್ ಹೇಳ್ತಾ ಇರೋ ವಿಷಯಗಳಿಗೆ ಮ್ಯಾಚ್ ಆಗುತ್ತೋ ಇಲ್ವೋ, ಬಟ್ ಕೆಲವಷ್ಟು ಮಾತ್ರ ನಾವು ನಿಖರವಾಗಿ ಹೇಳ್ಬೋದು. ಇನ್ನ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಅಲ್ಲಿ ಹೇಳಲೇಬೇಕಾಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಪಕ್ವವಾಗಿ ಹೇಳೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಇಲ್ಲಿ ಸೂರ್ಯ ಚಂದ್ರರ ಯುದ್ಧ ಆ ಮಟ್ಟಕ್ಕೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಇನ್ನ ವೀರಭದ್ರ ಯುದ್ಧ, ಭೈರವ ಯುದ್ಧ, ಉಗ್ರೇಂದ್ರ ಯುದ್ಧ ಇದೆಲ್ಲ ಕೂಡ ನಡೆಯುತ್ತೆ. ನಂದಿ ಯುದ್ಧ ಕರ್ನೂಲ್ಗೆ ಬರುತ್ತೆ, ಕರ್ನೂರಲ್ಲಿ ಕೂಡ ಈ ಯುದ್ಧ ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಎಷ್ಟೊಂದು ಯುದ್ಧಗಳ ಬಗ್ಗೆ ಇವರು ಮೆನ್ಷನ್ ಮಾಡಿದ್ದಾರೆ. ಇದು ಯಾವ ತರ ಯುದ್ಧಗಳು ಅನ್ನೋದು ನಿಜವಾಗ್ಲೂ ಗೂಢಾರ್ಥದಲ್ಲಿರೋದ್ರಿಂದ ನಮಗೂ ಅಷ್ಟೊಂದು ಐಡಿಯಾ ಇಲ್ಲ. ಇಲ್ಲ ಈ ರೀತಿ ಯುದ್ಧಗಳು ನಡೆದೋಗಿರೋ ಚಾನ್ಸಸ್ ತುಂಬಾ ಇದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇವರು ಹೇಳ್ತಾರೆ, ಆನಂದ ವರ್ಷದ ಆನಂದ ಸಂವತ್ಸರದ ಕೊನೆಯಲ್ಲಿ ಯಮದೂತರು ಭೂಮಿಗೆ ಬರ್ತಾರೆ, ಶವಗಳ ರಾಶಿ ಭೂಮಿಗಲ್ ಭೂಮಿನಲ್ಲಿ ತುಂಬೋಗುತ್ತೆ. ವಾಂತಿ ಮತ್ತೆ ಅತಿಸಾರ ಅಂದ್ರೆ ಲೂಸ್ ಮೋಷನ್ ಮತ್ತೆ ವಾಂತಿಯಿಂದ ಜನ ಬಳಲ್ತಾ ಭೂಮಿ ಮೇಲೆ ಸಾಯ್ತಾ ಇರ್ತಾರೆ. ಇಂಥ ಕಾಯಿಲೆಗಳು ಭೂಮಿ ಮೇಲೆ ಜಾಸ್ತಿ ಆಗುತ್ತೆ ಅಂತ ತಿಳಿಸಿದ್ದಾರೆ. ಅಂಥದ್ದು ಈಗ ನಡೀತಾ ಇದೆ. ಅದರಲ್ಲೂ ಶವಗಳ ರಾಶಿ ಭೂಮಿ ಮೇಲೆ ತುಂಬೋಗಿರುತ್ತೆ, ಹೆಣ ಎತ್ತೋದಕ್ಕೆ ಕೂಡ ಯಾರೂ ಇರೋದಿಲ್ಲ, ಅಷ್ಟೊಂದು ಶವಗಳು ಭೂಮಿ ಮೇಲೆ ಬಿದ್ದಿರುತ್ತೆ. ಅದರಲ್ಲೂ ಮೇನ್ ಆಗಿ ಇವ್ರು ಮೆನ್ಷನ್ ಮಾಡಿ ಹೇಳಿರೋದು ವಾಂತಿ ಮತ್ತು ಅತಿಸಾರದಿಂದ ಈ ಕಾಯಿಲೆ ಅನ್ನೋದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ದಾರೆ. ಈಗ ಚಿಕನ್ ಗುನ್ಯಾ ಆಗಿದೆ, ಡೆಂಗ್ಯೂ ಆಗಿದೆ, ಝೀಕಾ ಬಂದಿದೆ, ಇನ್ನ ಈ ಕಡೆ ಎಂಪಾಕ್ಸ್, ಬೇರೆ ಬೇರೆದೆಲ್ಲ ಬಂದ್ಬಿಟ್ಟಿದೆ. ಎಷ್ಟೋ ಕಾಯಿಲೆಗಳು ಇನ್ನ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮೇನ್ ಆಗಿರೋದು ವಾಂತಿ ಅತಿಸಾರದಿಂದ ಈ ಕಾಯಿಲೆ ಸ್ಪ್ರೆಡ್ ಆಗಿ ಜನಗಳನ್ನ ತಿಂತಾ ಹೋಗುತ್ತೆ ಅಂತಾನೆ ಮೆನ್ಷನ್ ಮಾಡಿದ್ದಾರೆ ಆನಂದನಾಮ ಸಂವತ್ಸರದ ಕೊನೆಯಲ್ಲಿ. ಅದ್ರ ಲೆಕ್ಕ ಹೋಗೋದಾದ್ರೆ ಎರಡ್ ಸಾವಿರದ ಮೂವತ್ನಾಲ್ಕು ಮೂವತ್ತೈದು ಇರ್ಬೋದಾ, ಇಲ್ಲ ಇನ್ನ ಮುಂಚೆನೇ ಇರ್ಬೋದಾ, ಇಲ್ಲ ಇನ್ನ ಆಮೇಲೂ ಇರ್ಬೋದಾ? ಅದೇ ಹೇಳದ್ನಲ್ಲ, ಸಂವತ್ಸರಗಳು ಯಾರು ಎಕ್ಸಾಕ್ಟ್ ಆಗಿ ಎಲ್ಲೂ ಕೂಡ ನಿಖರವಾದ ಮಾಹಿತಿ ಅನ್ನೋದು ಇಲ್ಲದೆ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಇರ್ಬೋದು. ಬಟ್ ಆದ್ರೆ ಅವರ ಕಾಲಾವಧಿಯಿಂದ ಲೆಕ್ಕ ಹಾಕೊಳ್ಳೋದು ಇಲ್ಲ, ಕಲಿಯುಗದ ಐದು ಸಾವಿರ ವರ್ಷ ಆದ್ಮೇಲೆ ಇದೆಲ್ಲ ಸಂಗತಿಗಳು ನಡೆಯುತ್ತೆ ಅಂತ ಲೆಕ್ಕ ಹಾಕೊಳ್ಳೋದಾದ್ರೆ ಕಲಿಯುಗ ಯಾವಾಗ ಶುರುವಾಗಿದೆ ಅನ್ನೋ ಡೇಟ್ ಮಾತ್ರ ನಮ್ಗೆ ಗೊತ್ತಿರೋದ್ರಿಂದ ಈಸಿಯಾಗಿ ಈಗ ಒಂದು ಅರವತ್ತರಿಂದ ನೂರು ವರ್ಷ ಆಸ್ಪಾಸ್ನಲ್ಲಿ ಇದೆಲ್ಲ ಸಂಭವಿಸುತ್ತೆ ಅಂತ ಮಾತ್ರ ನಮಗೆ ಗೊತ್ತಾಗುವಂತ ವಿಷಯಗಳು. ಧನುಜ ವರ್ಷದಲ್ಲಿ ಅತಿಸಾರ ಮತ್ತೆ ವಾಂತಿಯಿಂದ ಜನ ಸಾಯೋರು ಜಾಸ್ತಿ ಆಗ್ತಾರೆ. ಅವರನ್ನ ಉಳೋರು ಮುಖಕ್ಕೆ ಬಟ್ಟೆ ಕಟ್ಕೊಂಡು ಉಳ್ಬೇಕಾಗುತ್ತೆ ಅಂತ ಪರಿಸ್ಥಿತಿ ಬರುತ್ತೆ. ಕಾಯಿಲೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಭಯದಲ್ಲಿ ಅವ್ರನ್ನ ಉಳೋದಕ್ಕೆ ಮುಂಚೆ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಉಳ್ತಾರೆ. ಉತ್ತಾದ ಮೇಲೆ ಇನ್ನ ಉಳಿದಿದ್ದ ಜಾಗದಲ್ಲಿ ಆ ಮನುಷ್ಯರು ಬದುಕೋದಕ್ಕೆ ಶುರು ಮಾಡ್ತಾರೆ. ಅವರನ್ನ ಊತಿದ್ದ ಜಾಗದಲ್ಲೂ ಕೂಡ ಬೆಳೆ ಬೆಳೆಯೋದಕ್ಕೆ ಹೋಗೋದಿಲ್ಲ ಅಂತ ಪರಿಸ್ಥಿತಿ ಬರುತ್ತೆ ಅಂತ ಇವರು ಇವರ ವಾಕ್ಯಗಳಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನ ಪ್ರಭವ ಮತ್ತೆ ಪಾರ್ಥಿವ ವರ್ಷಗಳ ನಡುವೆ ಅನೇಕ ವಿಪತ್ತುಗಳು ಬೇರೆ ಬೇರೆ ದೇಶಗಳಲ್ಲಿ ಸಂಭವಿಸುತ್ತೆ. ಇನ್ನು ವೀರ ವಸಂತರಾಯರು ಬರೋದಕ್ಕೆ ಮುಂಚೆ ಈ ವಿಪತ್ತುಗಳು ಕೊನೆಯ ಅಂಚಿಗೆ ಬಂದು ನಿಂತಿರುತ್ತೆ, ಕೊನೆಯ ಹಂತದಲ್ಲಿರುತ್ತೆ. ವೀರ ವಸಂತರಾಯರು ಭೂಮಿ ಮೇಲೆ ಬರೋದಕ್ಕೆ ಮುಂಚೆ ಈ ವಿನಾಶಗಳೆಲ್ಲ ಆಗಿ ಕೊನೆಯ ಸ್ಟೇಜ್ನಲ್ಲಿ ಇರುತ್ತೆ ಅನ್ನೋದು ಇವರ ವಾಕ್ಯದಲ್ಲಿ ತಿಳಿಸಿದ್ದಾರೆ. ಇನ್ನ ತಾಯಂದಿರು ಮತ್ತೆ ಮಕ್ಕಳು ಬೇರ್ಪಡುತ್ತಾರೆ. ತಾಯಿ ಮಕ್ಕಳು ಒಟ್ಟಿಗೆ ಇರೋದಿಲ್ಲ, ಸಪರೇಟ್ ಆಗಿ ಬದುಕುವಂತ ಕಾಲ ಕೂಡ ಬರುತ್ತೆ. ಇದರಿಂದ ತೊಂದರೆಗಳು ಆಗುತ್ತೆ ಮನುಷ್ಯರಲ್ಲಿ. ಈ ತರದ್ದೆಲ್ಲ ಸಂಗತಿಗಳು ಮುಂದೆ ನಡೆಯುತ್ತೆ ಅಂತ ಇವರು ನಾನೂರ ಐವತ್ತು ಐನೂರು ವರ್ಷಗಳ ಮುಂಚೆ ಬರೆದಿದ್ರು. ಇದೆಲ್ಲ ಸುಳ್ಳು ಮಾಹಿತಿ ಅಲ್ಲ. ಇದರಲ್ಲಿ ನಿಮ್ಗೆ ಒಂದು ಅರ್ಥ ಆಗುವಂತ ವಿಷಯನೂ ಹೇಳ್ತೀನಿ, ತಿಳ್ಕೊಳ್ಳಿ. ಹದ್ದಿನ ಬದಲು ಕಾಗೆ ಹದ್ದಿನ ಕುಕ್ಕಿ ತಿನ್ನುತ್ತೆ ಅಂತ ಒಂದು ವಾಕ್ಯ ಬರೀತಾರೆ. ಅಂದ್ರೆ ನಾರ್ಮಲ್ ಆಗಿ ನಾವು ನೋಡಿರೋದು ಹದ್ದು ತುಂಬಾ ಶಕ್ತಿಶಾಲಿಯಾಗಿರುವಂತದ್ದು, ಕಾಗೆನ ಈಸಿಯಾಗಿ ಅದು ಕುಕ್ಕಿ ತಿನ್ಬಿಡುತ್ತೆ. ಆದ್ರೆ ಇಲ್ಲಿ ಪ್ರಕೃತಿ ವಿರುದ್ಧವಾಗಿ ಕಾಗೆ ಹೋಗಿ ಹದ್ದನ್ನ ಕುಕ್ಕಿ ತಿನ್ನುತ್ತೆ ಅಂತ ಕಾಲ ಬರುತ್ತೆ ಅಂತ ಹೇಳಿದ್ದಾರೆ. ಈಗ ಎಷ್ಟೋ ಕಡೆ ಹದ್ದಿನ ಮರಿಗಳನ್ನ ಕಾಗೆಗಳು ಸೇರ್ಕೊಂಡು ಗುಂಪು ಗುಂಪಾಗಿ ಕುಕ್ಕಿ ತಿಂತಾ ಇರೋದನ್ನ ನೋಡಿದೀವಿ. ಅಂತ ಸಂಗತಿಗಳನ್ನ ಇವರು ಆಗಿನ ಕಾಲಕ್ಕೆ ಮೆನ್ಷನ್ ಮಾಡಿದ್ರು. ಇನ್ನ ಬ್ರಾಹ್ಮಣರು ಕೆಳಜಾತಿಯ ಅವರ ಕೆಳಗಡೆ ಕೆಲಸ ಮಾಡ್ತಾರೆ. ಈಗ ನಾವು ಮೇಲ್ಜಾತಿ ಹಾಗೆ ಹೀಗೆ ಅಂತ ಕೆಲವರು ಮಾತಾಡ್ತಾ ಇರ್ತೀವಿ, ನಾವು ಈ ಧರ್ಮದವರು ಈ ಜಾತಿಯವರು ನಾವೇ ಮೇಲಿರೋದು ಅಂತ ಮಾತಾಡ್ತೀವಲ್ಲ, ಅಂಥವ್ರು ಕೂಡ ಅವ್ರಿಗಿಂತ ಕೆಳಜಾತಿ ಅಂತ ಅವ್ರು ಯಾರನ್ನ ಕನ್ಸಿಡರ್ ಮಾಡ್ತಾರೆ ಅವರ ಕೆಳಗಡೆ ಕೆಲಸ ಮಾಡುವಂತ ಕಾಲ ಬರುತ್ತೆ. ಅದೀಗ ಆಲ್ರೆಡಿ ಬಂದ್ಬಿಟ್ಟಿದೆ, ನಡೀತಾ ಇದೆ ಈಗ ಆಲ್ರೆಡಿ ಕಣ್ಮುಂದೆ. ಇನ್ನ ಮಧುರಾ ಮತ್ತೆ ತಂಜಾವೂರು ಈ ಊರುಗಳು ಕಂಪ್ಲೀಟ್ ಆಗಿ ನಾಶ ಆಗೋಗುತ್ತೆ. ಹಳೇ ಇದ್ದಂತ ಊರುಗಳು ನಾಶ ಆಗಿ ಪೂರ್ತಿಯಾದ ಹೊಸ ಪಟ್ಟಣಗಳು ಅಲ್ಲಿ ಹುಟ್ಟುಕೊಳ್ತವೆ. ಇನ್ನ ಮಹಾನಂದಿ ಬೆಟ್ಟದ ಕಲ್ಲುಗಳನ್ನ ಕೊರೆದು ಅಲ್ಲಿ ಮರಗಳನ್ನ ಮುರಿತಾರೆ ಅಂತ ತಿಳಿಸಿದ್ದಾರೆ. ಮಹಾನಂದಿ ಬೆಟ್ಟ, ಈಗಿರುವಂತ ನಂದಿ ಬೆಟ್ಟ ಇರ್ಬೋದು, ಅಲ್ಲಿರುವಂತ ಕಲ್ಲುಗಳನ್ನ ಕೊರಿತಾರೆ. ಈಗ ಕೊರೆದು ರೆಸಾರ್ಟ್ಗಳೆಲ್ಲ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ಇನ್ನ ಮರಗಳನ್ನ ಮುರಿತಾರೆ ಅಂತ ಹೇಳಿದ್ರು, ಮರಗಳನ್ನ ಮುರಿದು ರೋಡ್ಗಳನ್ನ ಮಾಡ್ತಾ ಇದ್ದಾರೆ. ಈ ತರದ್ದೆಲ್ಲ ನಡೀತಾ ಇದೆ ನಂದಿ ಬೆಟ್ಟದಲ್ಲಿ, ನಾವು ಕಣ್ಮುಂದೆ ನೋಡ್ತಾ ಇರೋದು. ಇಂಥದ್ದೆಲ್ಲ ನಡೆಯುತ್ತೆ ಅಂತಾನೆ ಅವರು ಕೂಡ ಮೆನ್ಷನ್ ಮಾಡಿದ್ರು. ಇದೆಲ್ಲ ವಿನಾಶದ ಕಾಲಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ವಿನಾಶ ಯಾವಾಗ ಸಂಭವಿಸುತ್ತೆ ಅನ್ನೋದಕ್ಕೆ ಇವೆಲ್ಲ ಮುನ್ಸೂಚನೆಗಳು ಅಷ್ಟೇ, ನೀವು ತಿಳ್ಕೊಳ್ಳಿ ಅಂತ ಅವರು ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ. ಇನ್ನು ಹಂಪಿಯಲ್ಲಿ ವಿರೂಪಾಕ್ಷ ದೇವಸ್ಥಾನದ ಸುತ್ತಮುತ್ತ ಬೆಂಕಿ ಮಳೆ ಅನ್ನೋದು ಸುರಿಯುತ್ತೆ. ಇದರಿಂದ ಹದಿನಾಲ್ಕು ಸ್ಥಳಗಳು, ಆ ಸುತ್ತಮುತ್ತ ಇರುವಂತಹ ಹದಿನಾಲ್ಕು ಸ್ಥಳಗಳು ನಡುಗುತ್ತೆ, ಪ್ಲಸ್ ಛಿದ್ರ ಆಗುತ್ತೆ, ದೇವಸ್ಥಾನದ ಭಾಗಗಳು ಛಿದ್ರ ಆಗುತ್ತೆ. ಬೆಂಕಿ ಮಳೆ ಯಾವಾಗ ಸುರಿಯಿತು? ಯುದ್ಧಗಳು ನಡೆದಾಗ ಬೆಂಕಿ ಮಳೆ ಹಂಪೆನಲ್ಲಿ ಸುರಿದಿದೆ. ಹಂಪೆನ ದಾಳಿ ಮಾಡಬೇಕು, ಹಂಪೆನಲ್ಲಿರುವಂಥ ಸಂಪತ್ತನ್ನ ಲೂಟಿ ಮಾಡಬೇಕು ಅಂತ ಎಷ್ಟೋ ಜನ ಟ್ರೈ ಮಾಡಿದ್ರಲ್ಲ, ಆ ಟೈಮ್ನಲ್ಲಿ ಈ ಬೆಂಕಿ ಮಳೆ ಅನ್ನೋದು ಕೂಡ ಅಲ್ಲಿ ಸುರಿದಿದೆ. ಇದರಿಂದ ಅಲ್ಲಿರುವಂಥ ಜಾಗಗಳು ನಡುಗಿದೆ ಆ ಶಬ್ದದಿಂದ. ಆಗಿನ ಕಾಲದಲ್ಲೂ ಮದ್ದು ಗುಂಡು ಎಲ್ಲ ಬಳಸ್ತಾ ಇದ್ರು, ಅದರಿಂದ ಕೂಡ ಅಲ್ಲಿರುವಂಥ ಎಷ್ಟೋ ಅರಮನೆಗಳು ನಡಗಿದೆ, ದೇವಸ್ಥಾನಗಳು ನಡಗಿದೆ, ಪ್ಲಸ್ ಛಿದ್ರ ಆಗಿದೆ. ಇದೆಲ್ಲ ನಡೆದಿರುವಂಥ ಸಂಗತಿಗಳು.
ಇನ್ನ ಕಲಿಯುಗ ಶುರುವಾಗಿ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆರಡು ವರ್ಷ ಆದ ಮೇಲೆ ಬಿಳಿ ಮುಖದ ಜನರು ನಮ್ಮ ನೆಲವನ್ನ ಆಳುತ್ತಾರೆ ಅಂತ ನಡೆಸಿ ಬರೆದಿದ್ದಾರೆ. ಆಡಳಿತ ಅವರ ಕೈಯಲ್ಲಿರುತ್ತೆ. ಹೌದು, ಬಿಳಿ ಮುಖದ ಜನರು ಬ್ರಿಟಿಷ್ ಅವರು ಬಂದಿದ್ರು, ನಮ್ಮ ನೆಲನ ಆಳಿದ್ರು. ಇದು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆರಡು ವರ್ಷ ಆದ ಮೇಲೆ ಕಲಿಯುಗ ಶುರುವಾಗಿ ಅಂತ ಅವ್ರು ಬರೆದಿದ್ದಾರೆ. ಈಗ ಒಂದ್ ನೂರೈವತ್ತು ಇನ್ನೂರು ವರ್ಷದ ಮುಂಚೆ ಅವರೇ ಅಲ್ವಾ ಆಳ್ತಾ ಇದ್ದಿದ್ದು ನಮ್ಮನ್ನ ಅಂತ ವಿಷಯಗಳನ್ನ ಅವರು ಆಗಿನ ಕಾಲಕ್ಕೆ, ಅಂದ್ರೆ ಐನೂರು ವರ್ಷದ ಮುಂಚೆ ಬರೆದಿದ್ದಿದ್ದು. ಅವರ ಬುದ್ಧಿವಂತಿಕೆಯಿಂದ ಎಷ್ಟೋ ಸ್ಥಳಗಳನ್ನ ಅವರ ಕಂಟ್ರೋಲಲ್ಲಿ ಇಟ್ಕೊಂಡು ದೇಶನ ನಡೆಸ್ತಾರೆ. ಅದು ನಡೆಸಿದ್ರು, ಅವರ ಬುದ್ಧಿವಂತಿಕೆಯಿಂದ ಕಂಟ್ರೋಲ್ ಮಾಡಿದ್ರು. ಇದೆಲ್ಲ ನಡೆದು ಹೋಗಿದೆ ಆಲ್ರೆಡಿ. ಆದ್ರೂ ಕೂಡ ಅವರು ಆಗಿನ ಕಾಲದಲ್ಲಿ ಜ್ಞಾನ ದೃಷ್ಟಿನಲ್ಲಿ ಇವನ್ನೆಲ್ಲ ನೋಡಿದ್ರು ಅಂದ್ರೆ ತುಂಬಾ ಅದ್ಭುತವಾದ ವಿಷಯಗಳು. ಇನ್ನ ಬಿಳಿ ಮುಖದ ಜನರು ನಮ್ಮ ನೆಲದಲ್ಲಿ ಪಶ್ಚಿಮದ ಕಡೆಗೆ ಎಲ್ಲರೂ ಕೂಡ ಮುಖ ಮಾಡ್ತಾರೆ. ಪ್ಲಸ್ ರೇಖೆಯ ಮೇಲೆ ಹಳಿಗಳನ್ನು ನಡೆಸ್ತಾರೆ. ಅಂದ್ರೆ ಉಗಿ ಬಂಡಿ ಇತ್ತಲ್ಲ, ರೈಲುಗಳನ್ನ ರೇಖೆಯ ಮೇಲೆ ನಡೆಸಿದ್ರು. ಇನ್ನ ಎಲ್ಲರೂ ಕೂಡ ಪಶ್ಚಿಮದ ಕಡೆಗೆ ಬಂದ್ರು. ಮೊದಲು ಕಲ್ಕತ್ತಾ ಅಲ್ಲಿ ಇಲ್ಲಿ ಬಿಸ್ನೆಸ್ ಶುರು ಮಾಡಿದವರು ಕೊನೆಗೆ ಪಶ್ಚಿಮದ ಕಡೆಗೆ ಬಂದ್ರು. ಬಾಂಬೆ ಈಗ ನಮಗೆ ಗೊತ್ತಿರೋಂಗೆ ನಮ್ಮ ದೇಶದಲ್ಲಿ ಬಿಸ್ನೆಸ್ ಝೋನ್ ಆಗೋಗಿದೆ ಅಂಥದ್ದನ್ನ ಅವ್ರು ಆಗ್ಲೇ ತಿಳಿಸಿದ್ರು. ಆ ಬಿಳಿ ಮುಖದ ಜನರು ಶುರು ಮಾಡಿದ್ದು ಪೂರ್ವದಲ್ಲಾದ್ರೂ ಕೊನೆಗೆ ಪಶ್ಚಿಮದಲ್ಲಿ ಬಂದು ಅಂತ್ಯಗೊಳ್ಳುತ್ತೆ ಅನ್ನೋದನ್ನ ಇವರು ತಿಳಿಸಿದ್ರು. ಇನ್ನ ಕಬ್ಬಿಣದ ಲೋಹದ ಬಂಡಿಗಳು ಆ ರೇಖೆಗಳ ಮೇಲೆ ನಡೆಯುತ್ತೆ. ಹೌದು, ಅದೇ ಉಗಿ ಬಂಡಿ ಅಂತ ಆಗಿನ ಕಾಲಕ್ಕೆ ಬರೆದಿದ್ದು, ಅದು ನಡೆದಿದೆ ಆಲ್ರೆಡಿ. ಉಗಿ ಬಂಡಿ ಹೋಯ್ತು, ಈಗ ಎಲೆಕ್ಟ್ರಿಕ್ ಟ್ರೈನ್ ಬಂದ್ಬಿಟ್ಟಿದೆ ಬಿಡಿ. ಆ ಹೊಗೆ ಬಿಡುವಂತ ಬಂಡಿಗಳು ಓಡುತ್ತೆ ಅಂತ ಹೇಳಿದ್ರು, ಈಗ ಓಡಿದೆ.